ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಬೆಂಗಳೂರಿನಲ್ಲಿ ಮಧ್ಯರಾತ್ರಿ ಮಳೆ ಸುರಿದಿದೆ. ಮನೆಗಳಿಗೆ ನೀರು ನುಗ್ಗಿದೆ, ಅಂಡರ್ ಪಾಸ್ಗಳು ಜಲಾವೃತ ಆಗಿದೆ, ಜನಜೀವನ ಅಸ್ತವ್ಯಸ್ತವಾಗಿದೆ, ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಬಿಬಿಎಂಪಿ ಸಿಬ್ಬಂದಿ ನೀರು ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅಂತ ಹೇಳಿದ್ರೆ ಎಲ್ಲೆಲ್ಲ ನೀರು ನಿಂತಿದೆ, ಆ ನೀರು ಹರಿದುಕೊಂಡು ಹೋಗುವಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಚರಂಡಿ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇದೆ ಬೆಂಗಳೂರಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಒಂದು ಸಣ್ಣ ಮಳೆ ಬಂದರೆ ಸಾಕು, ರಸ್ತೆ ಮೇಲೆಲ್ಲ ನೀರು ಹರಿಯುತ್ತೆ, ಚರಂಡಿ ಮೇ ಚರಂಡಿ ಒಳಗೆ ಹರಿಯುವಂಥ ನೀರೆಲ್ಲ ರಸ್ತೆ ಮೇಲೆ ಬರುತ್ತೆ. ಅಂತಹ ಪರಿಸ್ಥಿತಿ ನಮ್ಮ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಇದೆ. ನಿನ್ನೆ ಮಧ್ಯರಾತ್ರಿ ಮಳೆಯ ಅಬ್ಬರ ಜೋರಾಗಿತ್ತು. ಮಳೆಯ ಅಬ್ಬರದಿಂದ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಹಾನಿ ಉಂಟಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಜನಜೀವನ ಅಸ್ತವ್ಯಸ್ತವಾಗಿದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಯಾಕಂತ ಹೇಳಿದ್ರೆ ರಸ್ತೆಗಳೆಲ್ಲ ನದಿಯಂತಾದರೆ ವಾಹನಗಳು ಎಲ್ಲಿ ಸಂಚಾರವನ್ನು ಮಾಡುವುದು ಗಮನಿಸ್ತಾ ಇರಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿದೆ ಅಂಡರ್ ಪಾಸ್ನ ದೃಶ್ಯಾವಳಿಗಳು, ಎಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿದೆ, ಜನ ಹೆಂಗೆಲ್ಲ ಸಮಸ್ಯೆಯನ್ನು ಅನುಭವಿಸಿದ್ರು. ಬಿ ಬಿ ಎಂ ಪಿ ಸಿಬ್ಬಂದಿ ಇದನ್ನು ನೀರು ಹರಿದು ಹೋಗುವಂತೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನಿನ್ನೆ ಮಧ್ಯರಾತ್ರಿ ಅಬ್ಬರಿಸಿದ ಮಳೆಯ ಪರಿಣಾಮ ಏನೆಲ್ಲ ಪರಿಸ್ಥಿತಿ ಉಂಟಾಯಿತು, ವಾಹನ ಸವಾರರು ಪರದಾಡಿದ್ರು. ಒಂದ್ ಕಡೆಯಲ್ಲಿ ಈ ವ್ಯಕ್ತಿ ತನ್ನ ಸ್ಕೂಟರ್ನ ತಳ್ಕೊಂಡು ಹೋಗ್ತಾ ಇರೋದು ಯಾವುದೋ ನದಿಯಲ್ಲಲ್ಲ, ನಮ್ಮ ರಾಜ್ಯ ರಾಜಧಾನಿ I T city, garden city ಅಂತ ಕರೆಸಿಕೊಳ್ಳುವಂಥ ಬೆಂಗಳೂರಿನ ರಸ್ತೆಯಲ್ಲಿ. ಮಳೆಹಾನಿ ಪ್ರದೇಶಗಳಿಗೆ D C M D K Shivakumar ಅವರು ಇವತ್ತು ಭೇಟಿಯನ್ನು ಕೊಟ್ಟರು. ನೀರು ನಿಲ್ಲದಂತೆ ಕ್ರಮವನ್ನು ಕೈಗೊಳ್ತೀವಿ, ಬೆಂಗಳೂರಿಗೆ ಇನ್ನು ಜೋರು ಮಳೆ ಆಗಬೇಕು ಬೆಂಗಳೂರಿನಲ್ಲಿ. ಮಳೆಹಾನಿ ಪ್ರದೇಶ ವೀಕ್ಷಣೆ ಬಳಿಕ D C M D K Shivakumar ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಳೆಹಾನಿ ಪ್ರದೇಶಕ್ಕೆ D C M D K Shivakumar ಅವರು ವಿಸಿಟ್ ಕೊಟ್ಟರು, ಭೇಟಿ ಕೊಟ್ಟರು. ನೀರು ನಿಲ್ಲದಂತೆ ಕ್ರಮವನ್ನು ಕೈಗೊಳ್ಳುತ್ತೇವೆ. ಪ್ರತಿ ಸಲನೂ ಯಾವುದೇ ಸರ್ಕಾರ ಇರಲಿ, ಜನಪ್ರತಿನಿಧಿಗಳು ಹೇಳುವಂಥ ಮಾತು ಒಂದೇ, ನೀರು ನಿಲ್ಲದಂತೆ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತೇಳಿ. ಸಾಕಷ್ಟು ಕಡೆಗಳಲ್ಲಿ ರಾಜಕಾಲುವೆ ಒತ್ತುವರಿ ಆಗಿದೆ. ರಾಜಕಾಲುವೆಯಲ್ಲಿ ಇರುವಂಥ ಹೂಳನ್ನು ಎತ್ತುವಂಥ ಕೆಲಸ ಆಗ್ತಾ ಇಲ್ಲ. ಕೆಲವೊಂದಿಷ್ಟು ಕಡೆಗಳಲ್ಲಿ ಒತ್ತುವರಿ ತೆರವು ಕಾರ್ಯ ಅಂತೇಳಿ ಬಿ ಬಿ ಎಂ ಪಿಯವರು ಒಂದಷ್ಟು ದಿವಸ ಕಾರ್ಯಾಚರಣೆಯನ್ನು ಮಾಡಿದರು. ಸ್ವಲ್ಪ ದಿವಸ ಗರ್ಜಿಸಿದಂಥ ಜೆ ಸಿ ಬಿಗಳು ಈಗ ಸೈಲೆಂಟ್ ಆಗಿವೆ. ಮಳೆ ಮತ್ತೆ ಬಂದಿದೆ. ಅಂಥದ್ದೇ ಪರಿಸ್ಥಿತಿ ಬೆಂಗಳೂರಿನಲ್ಲಿ ಮರುಕಳಿಸಿದೆ. D C M D K Shivakumar ಅವರು ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ನೀರು ನಿಲ್ಲದಂತೆ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ.
ಬೆಂಗಳೂರಿನಲ್ಲಿ ಏನಂತ ಮಳೆ ಬರಲಿಲ್ಲ, ಬೇರೆ ಕಡೆ ಬಂದಿದೆ. ನಮ್ಮ ಬೆಂಗಳೂರು ಉತ್ತಮವಾಗಿ ಮಳೆ ಬರಲಿಲ್ಲ, ಯಾವ ಕೆರೆಗಳು ತುಂಬಿಲ್ಲ. ಬೆಂಗಳೂರು ಸಿಟಿಲೂ ಕೂಡ ಇರುವಂತ ನೂರಾರು ಕೆರೆಗಳೆಲ್ಲ
ಇದು ಕೊಟ್ರಾ ಮೇಡಮ್? ಈ ಕಡೆ ಬನ್ನಿ ನೀವು, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸೊ ಇವತ್ತು ಕೆಲವರಿಗೆಲ್ಲ ತೊಂದರೆ ಆಗಿದೆ, ನೀರೆಲ್ಲ ನುಗ್ಗಿದೆ ಅಂತ ಹೇಳಿ ವರದಿ ಬಂದಿದೆ.
ನಂದು ಇಟ್ಕೊಳ್ಳಿ, ಹೋಗಿ ಒಳಗೆ ಹೋಗಿ, ಒಳಗೆ ಹೋಗಿ ಮೇಡಮ್.
ಅದಕ್ಕೆ ನಮ್ಮ ಆಫೀಸರ್ಸ್ ಹೇಳಿದ್ದೀನಿ, ಕೆನಲ್ ಏನೇನಾಗಿದೆ ಅಂತ ಕೆಲವು ವಿಸಿಟ್ ಸಿಟಿ ರೌಂಡ್ಸ್ ಮಾಡ್ತಾ ಇದ್ದೀನಿ.
ತಗೊಳ್ಳಿ, ತಗೊಳ್ಳಿ, ಇದು ತಗೊಳ್ಳಿ.
ಮಾಡ್ಬಿಟ್ಟು ನಿಮ್ಮ ಹತ್ರ ಬರ್ತೀನಿ.
ಮೈಕ್ ಲಿಟಲ್ ಡೌನ್. Sir, dam status ಏನಿದೆ ಸರ್ ಇವಾಗ?
ಆ, ಇದು ಹೋಗಿ ನಾನು ಬಂದಿದ್ದೀನಿ. ಈಗಾಗಲೇ ನಾನು ಜಿಂದಾಲ್ ಅವ್ರಿಗೂ ಸ್ಟೀಲ್ ಕೊಡಕ್ಕೆ ಹೇಳಿದ್ದೀನಿ, ಬೇರೆಯವ್ರಿಗೂ ಹೇಳಿದ್ದೀನಿ. ನಿನ್ನೆ ಮಾತಾಡಿದ್ದೀನಿ, ನಿನ್ನೆ ಕೆಲಸ ಶುರು ಮಾಡಿದ್ದಾರೆ. ಇವತ್ತು ಇನ್ನೂ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಈಗಾಗಲೇ ಕೆಲಸ ಪ್ರಾರಂಭ ಆಗ್ತಾ ಇರೋದನ್ನ ಡೀಟೇಲ್ನ ನಿಮಗೆ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.